ನಿಮಗೆ ಹೇಗೆ ಪ್ರದಕ್ಷಿಣೆ ಮಾಡಿ ಇಲ್ಲಿ ನಮಸ್ಕಾರ ಮಾಡಿದ್ರೆ ನರಸಿಂಹದೇವರು ಮತ್ತು ಪಟ್ಟಾಭಿರಾಮ ದೇವರು ಮತ್ತು ಶ್ರೀನಿವಾಸ ದೇವರು, ಕಂಬದ ಲಕ್ಷ್ಮೀ ನರಸಿಂಹದೇವರು, ಕುಬೇರ ಲಕ್ಷ್ಮೀ ನರಸಿಂಹದೇವರು, ಅಷ್ಟೂ ದೇವರ ಏಕಕಾಲದ ಅನುಗ್ರಹ ಆಗುವಂಥ ವಿಶೇಷ ಕ್ಷೇತ್ರ. ಇಲ್ಲಿರೋದು ಮೂಲ ದೇವರು ಅಭಯ ಲಕ್ಷ್ಮೀ ನರಸಿಂಹದೇವರು ಮತ್ತು ಪಟ್ಟಾಭಿರಾಮ ದೇವರು. ನಿತ್ಯ ನೂರ ಎಂಟು ಸಾಲಿಗ್ರಾಮದ ಪೂಜೆ ಮತ್ತು ನಿತ್ಯ ಸುದರ್ಶನ ಪೂಜೆಗಳು, ವಿಗ್ರಹಾದಿ ಪೂಜೆಗಳೆಲ್ಲ ನಿತ್ಯ ನಡೆಯುವಂಥ ಜಾಗ. ಇಲ್ಲಿ ಬೆಳಿಗ್ಗೆ ಮಾತ್ರ ಮಡಿ ಉಟ್ಕೊಂಡಾಗ ಮಾತ್ರ ಪ್ರವೇಶ, ಬಾಕಿ ಸಮಯದಲ್ಲಿ ಪ್ರವೇಶ ಇರಲ್ಲ. ಒಳಗಿರೋ ಮೂಲ ದೇವರು ಅಭಯ ಲಕ್ಷ್ಮೀ ನರಸಿಂಹದೇವರು ಬಲಗಡೆ ಕಾಣಿಸೋದು, ನಿಮಗೆ ಲೆಫ್ಟ್ ಸೈಡ್ ಕಾಣಿಸೋದು ಪಟ್ಟಾಭಿರಾಮ ದೇವರು. ಎರಡೂ ಏಕಶಿಲಾ ಸಾಲಿಗ್ರಾಮ ಮೂರ್ತಿ. ಏನಿಲ್ಲಿ ವಿಶೇಷ ಅಂದರೆ, ಒಂದೇ ಗರ್ಭಗುಡಿಯಲ್ಲಿ ಎರಡು ದೇವರ ಪೂಜೆ ಪ್ರಪಂಚದಲ್ಲಿ ಇದೊಂದೇ ಕಡೆ. ಅಂದರೆ ನರಸಿಂಹದೇವರು ಮತ್ತೆ ಪಟ್ಟಾಭಿರಾಮ ದೇವರು ಎರಡೂ ಏಕಶಿಲಾ ಸಾಲಿಗ್ರಾಮ ಮೂರ್ತಿ ಒಂದೇ ಪಟ್ಟದಲ್ಲಿ ಪೂಜೆ ಆಗೋದು ಪ್ರಪಂಚದಲ್ಲಿ ಇದೊಂದೇ ಕಡೆ. ಹಾಗಾಗಿ ಧರ್ಮ ಸಂಸ್ಥಾಪನೆ ಹೇಗೆ ಮಾಡಬೇಕು ಅಥವಾ ಧರ್ಮ ಕಾರ್ಯವನ್ನು ಹೇಗೆ ಮಾಡಬೇಕು, ಧರ್ಮ ನಿಷ್ಠೆ ಹೇಗೆ ಮಾಡಬೇಕು ಅಂತ ಪಟ್ಟಾಭಿರಾಮ ದೇವರು ಅಥವಾ ರಾಮದೇವರು ತೋರಿಸ್ಕೊಟ್ರೆ, ಅಧರ್ಮ ಮಾಡಿದ್ರೆ ಸಂಹಾರ ಮಾಡೋದಕ್ಕೆ ನರಸಿಂಹದೇವರು ಇದ್ದಾರೆ ಅಂತ ನರಸಿಂಹದೇವರು ತೋರಿಸ್ಕೊಡ್ತಾರೆ. ಹಾಗೆ ಇರುವಂಥ ಒಂದು ರೂಪ ಇಲ್ಲಿ ಅಭಯಲಕ್ಷ್ಮೀ ನರಸಿಂಹದೇವರು ಮತ್ತು ಪಟ್ಟಾಭಿರಾಮ ದೇವರು ಎರಡು ಇರೋದು ವಿಶೇಷ. ಮುಂದೆ ಸಾಲಿಗ್ರಾಮಗಳು. ಇನ್ನು ಇಲ್ಲಿ ಇರೋ ದಶಾವತಾರ ಸಹಿತ ಶ್ರೀನಿವಾಸ ದೇವರು, ಸುತ್ತ ದಶಾವತಾರ ಮೂರ್ತಿ, ಮಧ್ಯದಲ್ಲಿ ಲಕ್ಷ್ಮೀ ನಿವಾಸ, ಒಂದು ಕಮಲದಲ್ಲಿ ಲಕ್ಷ್ಮಿ ಇಲ್ಲಿ ನೋಡ್ಬೋದು, ಇಲ್ಲಿ ಕಮಲದಲ್ಲಿ ಮಹಾಲಕ್ಷ್ಮಿ ಮತ್ತು ಶ್ರೀನಿವಾಸ ದೇವರು. ನಿಮಗೆ ಹೇಗೆ ಪ್ರದಕ್ಷಿಣೆ ಮಾಡಿ ಇಲ್ಲಿ ನಮಸ್ಕಾರ ಮಾಡಿದ್ರೆ ನರಸಿಂಹದೇವರು ಮತ್ತು ಪಟ್ಟಾಭಿರಾಮ ದೇವರು ಮತ್ತು ಶ್ರೀನಿವಾಸ ದೇವರು, ಕಂಬದ ಲಕ್ಷ್ಮೀ ನರಸಿಂಹದೇವರು, ಕುಬೇರ ಲಕ್ಷ್ಮೀ ನರಸಿಂಹದೇವರು, ಅಷ್ಟೂ ದೇವರ ಏಕಕಾಲದ ಅನುಗ್ರಹ ಆಗುವಂಥ ವಿಶೇಷ ಕ್ಷೇತ್ರ. ಮತ್ತು ಇಲ್ಲಿರೋದು ಜಪದ ರಾಘವೇಂದ್ರ ಸ್ವಾಮಿಗಳು ಅಂತ. ನಿಮಗೇನಾದರೂ ಕಾರ್ಯಸಿದ್ಧಿಗಳಾಗ್ತಾ ಇಲ್ಲ, ಏನಾದರೂ ಕಾರ್ಯ ಆಗ್ ನಾವು ಮನಸ್ಸಲ್ಲಿ ಅನ್ಕೊಂಡಿದ್ದೀವಿ ಬಟ್ ನಡೀತಾ ಇಲ್ಲ ಅಂತ ಕೆಲಸಗಳು ಅಂತ, ಆ ಥರ ಯಾವುದೇ ಥರದ ಸಮಸ್ಯೆಗಳಿದ್ರು ಆ ಸರವನ್ನು ರಾಘವೇಂದ್ರ ಸ್ವಾಮಿಗಳ ಮಂತ್ರದಿಂದ ಜಪವನ್ನು ಮಾಡಿ ಆ ಸರವನ್ನು ರಾಯರಿಗೆ ತಂದು ಪ್ರತಿ ಗುರುವಾರ ಹಾಕುವಂಥ ಪದ್ಧತಿ ಇದೆ. ಕೆಲಸ ಆಗುವವರೆಗೂ ಪ್ರತಿ ಗುರುವಾರದಂದು ರಾಯರಿಗೆ ತುಳಸಿ ಮಾಲೆ ಸಮರ್ಪಣೆ ಮಾಡುವಂಥ ಪದ್ಧತಿ ಇದೆ. ಅದು ಮಾಡಿದ್ರೆ ಆದಷ್ಟು ಬೇಗ ಸಕಲ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ ಆ ಭಕ್ತನ ಮೇಲೆ ಆಗತ್ತೆ ಅನ್ನೋ ನಂಬಿಕೆ ಮೇಲೆ ಆ ಸರಗಳನ್ನು ತಂದು ರಾಯರಿಗೆ ಸಮರ್ಪಣೆ ಮಾಡೋ ಒಂದು ವಿಶೇಷ. ಇಲ್ಲೇನಂದ್ರೆ ಇಲ್ಲಿ ಬೃಂದಾವನ ಇಲ್ಲ, ಮೂರ್ತಿ ಇದೆ. ಆ ಮೂರ್ತಿಯ ಕೆಳಗೆ ನಡ್ಕೊಂಡು ತೊಂಬ ನಡ್ಕೊಂಡು ತಂದಿರುವಂಥ ಮೃತ್ತಿಕೆ ನಮ್ಮ ತಾತ ರಾಘವೇಂದ್ರ ಆಚಾರ್ಯ ಅವರು ನಡ್ಕೊಂಡು ಮಂತ್ರಾಲಯದಿಂದ ಬೆಂಗಳೂರಿನವರೆಗೂ ನಡ್ಕೊಂಡು ತಂದಿರುವಂಥ ಮೃತ್ತಿಕೆಯನ್ನು ಇದರಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಭಗವಂತ ಎಲ್ಲರಿಗೂ ಅನುಕೂಲ ಮಾಡಲಿ ಅನ್ನೋ ಉದ್ದೇಶದಿಂದ ಒಟ್ಟಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ಎಲ್ಲ ದೇವತೆಗಳು ಅನುಗ್ರಹನೂ ಆಗಬೇಕು, ಮತ್ತೆ ಪ್ರಸಾದನೂ ಸಿಗಬೇಕು, ಮನುಷ್ಯರಿಗೆ ಸಂತೋಷವಾಗೂ ಇರಬೇಕು, ಎಲ್ಲ ಫಲಗಳು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಪ್ರತಿಷ್ಠೆ ವಿಶೇಷ. ಇದು ಸಕಲ ದೇವತಾ ಸನ್ನಿಧಾನ ಅಂತ ಮೇಲೆ ಹಯಗ್ರೀವ ದೇವರು, ಲಕ್ಷ್ಮೀ ಸಮೇತ ಇರುವಂಥ ಹಯಗ್ರೀವ ದೇವರ ಪ್ರತಿಷ್ಠೆ, ಪಕ್ಕದಲ್ಲಿ ಧನ್ವಂತರಿ ನಾರಾಯಣನ ಪ್ರತಿಷ್ಠೆ, ಅದಾದಮೇಲೆ ಗರುಡ ದೇವರು, ದುರ್ಗಾದೇವಿ, ಸರ್ಪರಾಜ, ಅಕ್ಷಯ ಕುಮಾರ ಸಂಹಾರ ಆಂಜನೇಯ. ಈ ಅಕ್ಷಯ ಕುಮಾರ ಸಂಹಾರ ಆಂಜನೇಯ ಸ್ವಪ್ನದಲ್ಲಿ ಬಂದು ಕರ್ತೃವಿಗೆ ಈ ಒಂದು ಸ್ತಂಭದ ಲಕ್ಷ್ಮೀ ನರಸಿಂಹ ದೇವರಿರುವಂತಹ ಜಾಗದಲ್ಲೇ ಸ್ತಂಭದ ಲಕ್ಷ್ಮೀ ನರಸಿಂಹ ದೇವರನ್ನೇ ನೋಡುವ ಹಾಗೆ ಒಂದು ಆ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ವಪ್ನದಲ್ಲಿ ಬಂದು ಅವರು ಅವ್ರ ಇಡೀ ಫ್ಯಾಮಿಲಿಯವರು ಇಲ್ಲಿ ಬಂದು ಪ್ರತಿಷ್ಠೆ ಮಾಡಿಸಿರುವಂಥ ಅಕ್ಷಯ್ ಕುಮಾರ ಸಮರ ಆಂಜನೇಯ. ಇದು ರಾಮೇಶ್ವರ ರಾಮನಾಥ. ನಿಮಗೆ ಏಕಾದಶಿ ಬಂದರೆ ಒಳಗೆ ಲಿಂಗ ಕಾಣುತ್ತೆ. ಆ ಲಿಂಗ ರಾಮೇಶ್ವರದಲ್ಲಿ ಸಿಕ್ಕಿರೋದು ನಮ್ಮ ತಾತ ಅವರಿಗೆ. ಹಾಗಾಗಿ ಅದು ರಾಮೇಶ್ವರ ರಾಮನಾಥ ಅಂತಲೇ ಆ ಲಿಂಗಕ್ಕೆ ಹೆಸರು. ಪ್ರತಿ ಕಾರ್ತಿಕ ಮಾಸ ಮತ್ತು ಪ್ರತಿ ಶಿವರಾತ್ರಿ ಉತ್ಸವಗಳು ಮತ್ತು ಪ್ರತಿ ಸೋಮವಾರ ವಿಶೇಷವಾದ ಅಭಿಷೇಕಾದಿಗಳು ಪೂಜೆಗಳು ನಡೀತವೆ. ಇನ್ನು ಬಲಮುರಿ ಗಣಪತಿ, ಇಲ್ಲಿ ಲಿಂಗ ಮತ್ತು ಭೂತರಾಜರು. ಇಲ್ಲಿ ಏನು ವಿಶೇಷ ಅಂತಂದರೆ ಭೂತರಾಜರ ಪೂಜೆ ಅದು ಬೆಂಗಳೂರಿನಲ್ಲಿ ತ್ಯಾಗರಾಜ ನಗರದಲ್ಲಿ ಬಸವನಗುಡಿಯಲ್ಲಿ ನಡೆಯೋದು ಭಾಳ ಅಪರೂಪ. ಇಲ್ಲೆಲ್ಲೂ ಸುತ್ತಮುತ್ತದಲ್ಲಿ ಭೂತರಾಜರ ಪೂಜೆ ನಡೆಯಲ್ಲ. ಇಲ್ಲಿ ಭೂತ ಬಲಿ, ಭೂತಾರಾಧನೆ, ಭೂತ ತೀರ್ಥ ಪ್ರೋಕ್ಷಣೆ ಎಲ್ಲದನ್ನು ಭೂತರಾಜರು ಇಲ್ಲಿ ವಿಶೇಷ. ಯಾಕಂದರೆ ಭೂತರಾಜರ ದಂಡ ನಮ್ಮ ತಾತ ಅವರಿಗೆ ಸಿಕ್ಕಿರೋದು ಇಲ್ಲಿ ವಿಶೇಷ. ಆ ಭೂತರಾಜರ ದಂಡ ಸಿಕ್ಕಿದ ಮೇಲೆ ಪ್ರತಿ ಪೌರ್ಣಮಿ ಸಾಯಂಕಾಲ ಇಲ್ಲಿ ಭೂತರಾಜ ಪೂಜೆ ಮಾಡುವಂಥ ಪದ್ಧತಿ. ಇಲ್ಲಿ ಹೆಂಗೆ ಸೋಂದಾದಲ್ಲಿ ಕಾಯಿ ಉರುಳಿಸಿ ಸೇವೆಗಳನ್ನು ಮಾಡ್ತಾರೋ ಇಲ್ಲಿ ಅದೇ ಥರ ಈ ಕಾಯಿ ಉರುಳಿಸೋಕ್ಕೆ ಜಾಗ ಇಲ್ಲ. ಹಾಗಾಗಿ ಕಾಯನ್ನು ಇಟ್ಟು ಪ್ರಾರ್ಥನೆ ಮಾಡಿ ಭೂತರಾಜರ ಮಂತ್ರ ಹೇಳಿ ಭೂತರಾಜ ರಕ್ಷಮಾಂ ವಾದಿರಾಜ ರಕ್ಷಮಾಂ ಅಂತ ಏನು ಅವ್ರಿಗೆ ಏನು ಯಥಾಶಕ್ತಿ ಬರುತ್ತೋ ಆ ಶ್ಲೋಕಗಳನ್ನು ಹೇಳ್ತಾ ತೆಂಗಿನಕಾಯಿ ತಂದು ಅಲ್ಲಿಟ್ಟರೆ ಎಷ್ಟೋ ದೃಷ್ಟಿದೋಷಗಳು, ಈ ಅನಾರೋಗ್ಯ ಇರೋದು, ಆಮೇಲೆ ಊಟ ಮಾಡಿದ ಮೇಲೆ ಹೊಟ್ಟೆ ಹಸಿಯೋದು, ಸುಮ್ಮ ಸುಮ್ಮನೆ ಕೋಪ ಬರೋದು, ಆಮೇಲೆ ಅಶಕ್ತಿ ಅನ್ಸೋದು, ಯಾವಾಗ ಏನೇ ಮಾಡಿ ಎಷ್ಟು ಕೆಲಸ ಮಾಡಿದ್ರೂ ಶಕ್ತಿ ಇಲ್ಲ, ನಿಶಕ್ತಿ ನಿಶಕ್ತಿ ಅನ್ಸೋದು, ಈ ಥರದ್ದೆಲ್ಲ ಏನೇ ಸಮಸ್ಯೆ ಇದ್ರೂ ಪೌರ್ಣಮಿ ಸಾಯಂಕಾಲ ಬಂದು, ಈಗ ಅಂಗಡಿ ಇರುತ್ತೆ, ವ್ಯಾಪಾರ ನಡೀತಾ ಇಲ್ಲ, ಆ ಥರದ್ದು ಏನೇ ಆರೋಗ್ಯದ ಸಮಸ್ಯೆ ಇರ್ಬೋದು, ಅದು ಯಾವುದೇ ಥರದ ಸಮಸ್ಯೆ ಇದ್ರೂ ಭೂತರಾಜರ ಪೂಜೆ ತೀರ್ಥ ಪ್ರೋಕ್ಷಣೆ ಮಾಡಿಸ್ಕೊಂಡ್ರೆ ಎಲ್ಲ ಸಮಸ್ಯೆಗಳಿಗೂ ಏಕಕಾಲದಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದು ಉದ್ದೇಶ. ಇದು ನಮ್ಮ ದಾಸ ಪರಂಪರೆ ಆಗಿರೋದ್ರಿಂದ ಮುಂದೆ ಪುರಂದರದಾಸರು. ಇನ್ನ ಏನು ಇಲ್ಲಿ ವಿಶೇಷ ಅಂದರೆ ಅರ್ಕ ಗಣಪತಿ. ಬಿಳಿ ಅಕ್ಕದ ಮರದ ಬೇರಲ್ಲಿ ಗಣಪತಿ ಆಕಾರ ಮೂಡಿರು. ಇಲ್ಲಿ ಕೂತ್ರೆ ಇಲ್ಲಿ ನಿಮ್ಗೆ ಗಣಪತಿ ಆಕಾರ ಕಾಣುತ್ತೆ. ಗಣಪತಿ ಸೊಂಡಲು ಅಲ್ಲಿ ಕಣ್ಣಿಟ್ಟಿದ್ದೀವಿ ನಾವು. ಇದು ಬಿಳಿ ಅಕ್ಕದ ಮರದ ಬೇರಲ್ಲಿ ಗಣಪತಿ ಆಕಾರ ಮೂಡಿರೋದು. ಇದು ಏನು ವಿಶೇಷ ಅಂದರೆ ಇದು ಪ್ರಪಂಚದಲ್ಲಿ ಇದೊಂದೇ ಕಡೆ ಇರೋದು, ಇನ್ನೆಲ್ಲೂ ಇಲ್ಲ. ಇಲ್ಲಿ ಯಂತ್ರ ಬರೆದು ಹಾಕೋದು. ಇಲ್ಲಿ ನಿಮ್ಗೆ ಪೇಪರ್ ಮತ್ತು ಯಂತ್ರಗಳೆಲ್ಲ ಕಾಣಿಸ್ತಾ ಇರ್ಬೋದು. ಏನಂದ್ರೆ ನಮ್ಗೆ ಇಷ್ಟಾರ್ಥಗಳೇನಾದರೂ ಇದ್ದರೆ ಆ ಇಷ್ಟಾರ್ಥಗಳನ್ನು ಕಾಗದದಲ್ಲೋ ಅಥವಾ ಯಂತ್ರದ ಮುಖಾಂತರ, ಕಾಗದಲ್ಲಿ ಯಾಕೆ ಬರೆದಾಕ್ತಾರೆ ಅಂದರೆ ನಮ್ಮನ್ನ ಭೇಟಿ ಮಾಡಿರಲ್ಲ, ಅವ್ರಿಗೇನು ಇಷ್ಟ ಆಗಿರುತ್ತೋ ಅದು ಮಾಡಿರ್ತಾರೆ, ಹಂಗಾಗಿ ಕಾಗದಲ್ಲಿ ಬರೆದು ಹಾಕಿದ್ದಾರೆ. ನಮ್ಮನ್ನ ಕೇಳಿದ್ರೆ ಯಂತ್ರ ಕೊಡ್ತೀವಿ. ಆ ಯಂತ್ರದಲ್ಲಿ ಬರೆದು ಅದ್ರ ಬೀಜಾಕ್ಷರ ಮಂತ್ರ ಬರೆದು, ನಾವು ಯಂತ್ರ ಬರೆದಿರ್ತೀವಿ ಆಲ್ರೆಡಿ, ಆ ಯಂತ್ರದ ಮೇಲೆ ಬರೆದು ಏನು ಕೆಲಸ ಆಗಬೇಕು ಅನ್ನೋದನ್ನ ಬರೆದು ಇದರೊಳಗೆ ದಕ್ಷಿಣೆ ಸಮೇತವಾಗಿ ಹಾಕಿ ಇಪ್ಪತ್ತೊಂದು ದಿನ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೆ ಗಣಪತಿಗೆ ಏನು ಕೆಲಸ ಆಗಬೇಕಂತ ಸಂಕಲ್ಪ ಮಾಡಿರ್ತಾರೋ ಅದು ಇಪ್ಪತ್ತೊಂದು ದಿನದ ಒಳಗೇನೆ ಅದ್ರ ರಿಸಲ್ಟ್ ಸಿಕ್ಬಿಡುತ್ತೆ. ಅದು ಇಲ್ಲಿ ಬಹಳ ವಿಶೇಷ. ಹಂಗಾಗಿ ಅರ್ಕ ಗಣಪತಿ ಇಲ್ಲಿ ವಿಶೇಷ.